ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೇನರ್ ಮತ್ತು ರೇಖಿ ಮಾಸ್ಟರ್. ನಿಮಗೆ ಇವತ್ತು ಅತ್ಯಂತ ಮಹತ್ವದ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಅದು ಯಾವುದು ಅಂದ್ರೆ, ಸಾಕಷ್ಟು ಸಲ ನಾವೇನು ಮಾಡ್ತೀವಿ ಅಂದ್ರೆ, ನಮ್ಮ ಯೌವನಾವಸ್ಥೆಯಲ್ಲಿ ಅಥವಾ ದುಡಿಯುವಂಥ ಶಕ್ತಿ ಇರುವಂತಹ ಕಾಲಘಟ್ಟದಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ, ನಮ್ಮ ಆರೋಗ್ಯದ ಮೇಲೆ ನಾವು ಫೋಕಸ್ ಮಾಡೋದಿಲ್ಲ. ಅಂದರೆ ನಮ್ಮ ಶರೀರ ಅನ್ನುವಂಥ ಯಂತ್ರ ಇದೆ ನೋಡ್ರಿ, ಅದು ಯಂತ್ರ ಏನೋ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ವಿಶ್ವಾಸ ಇದೆ. ಬಹಳಷ್ಟು ಬರೀ ಕೆಲಸದ ಮೇಲೆ ಫೋಕಸ್ ಮಾಡ್ತೀವಿ, ಹಣ ಗಳಿಸುವುದರ ಮೇಲೆ ಫೋಕಸ್ ಮಾಡ್ತೀವಿ. ಅಂದರೆ ಎಲ್ಲೋ ಒಂದು ಕಡೆ ಹೇಳ್ತೀನಿ, ನಿಜವಾಗ್ಲೂ ಸಮೇತ ಇಡೀ ಜೀವನ ಸುಖಿಯಾಗಿರಬೇಕು ಸುಖಿಯಾಗಿರಬೇಕು ಅಂತ ದುಃಖ ಪಡುವಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ತೀನಿ, ಖುಷಿಯ ಅಪೇಕ್ಷೆಯನ್ನು ಇಟ್ಕೊಂಡು, ನಿರೀಕ್ಷೆಯನ್ನು ಇಟ್ಕೊಂಡು, ಸುಖಿಯಾಗಿರ್ತೀನಿ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡು ಪ್ರೆಸೆಂಟ್ ಲೈಫಲ್ಲಿ ಅತ್ಯಂತ ದುಃಖ ಪಡುವವರು, ಸಂಘರ್ಷ ಮಾಡುವವರು, ಹೋರಾಟ ಮಾಡುವವರು ಯಾರಾದರೂ ಇದ್ದರೆ ಅದು ನಮ್ಮ ಮಧ್ಯಮ ವರ್ಗದವರು. ಸೊ ಹಾಗಾಗಿ ನಾನು ಹೇಳೋದೇನು ಅಂದ್ರೆ, ನಮ್ಮ ಜೀವನದ ಒಂದೊಂದು ಕ್ಷಣಗಳನ್ನು ಸಮೇತ ನಾವು ಸುಖಿಯಾಗಿ ಖುಷಿಯಾಗಿ ಬದುಕುವಂತಾಗಬೇಕು. ಅದೇ ನಮ್ಮ ನಿಜವಾದ ಬದುಕು. ಹೋಗಲಿ, 60 ವಯಸ್ಸಿನ ನಂತರ ಎಲ್ಲನೂ ಕರೆಕ್ಟ್ ಆಗಿರುತ್ತೆ, ಎಲ್ಲನೂ ಸೆಟಲ್ ಆಗಿರುತ್ತೆ. ಅವಾಗ ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ ಯಾವ ಖುಷಿಗಳು ಸಮೇತ ನಮಗೆ ಏನು ಕೆಲಸಕ್ಕೆ ಬರುವುದಿಲ್ಲ. ಅವಾಗ ಪಶ್ಚಾತ್ತಾಪ ಪಡುವುದಕ್ಕೆ ಶುರು ಮಾಡ್ತೀವಿ. ಸೊ ಹಾಗಾಗಿ ನನ್ನ ಎಲ್ಲ ಆತ್ಮೀಯ ಬಾಂಧವರಿಗೆ ಹೇಳೋದು ಏನು ಅಂದ್ರೆ, ನೀವು ಈ ಸಲ ಅಂದ್ರೆ ಬರುವ ಜನವರಿಯಿಂದ ನಿಮ್ಮ ಹೆಲ್ತ್ ಸಲುವಾಗಿ ಹೆಲ್ತ್ ಗೋಲ್ಸ್ಗಳನ್ನು ಯಾವ ರೀತಿ ಮಾಡಬೇಕು. ನಿಮಗೊಂದು ಮಾತು ಹೇಳ್ತೀನಿ ನೋಡ್ರಿ, ಅಚಾನಕ್ಕಾಗಿ ನಮಗೆ ಸಾವು ಬಂತು, ಅದು ನಮ್ಮ ಕೈಯಲ್ಲಿಲ್ಲ. ಆದ್ರೆ ನಮ್ಗೆ ಏನಾದರೂ ಅಂತಹದ್ದು ಯಾವುದೂ ಬರಲಿಲ್ಲ ಅಂದ್ರೆ ನಾವು 100 ವರ್ಷ ಬದುಕುವ ಸಾಮರ್ಥ್ಯ ಇದೆ ನೋಡ್ರಿ, ಈ ಯಂತ್ರಕ್ಕೆ ಇದೆ. ಆದರೆ ಈ ಯಂತ್ರಕ್ಕೆ ಬೇಕಾದಾಗ, ಅದಕ್ಕೆ ಅಗತ್ಯವಿದ್ದಾಗ ಅದನ್ನು ನಾವು ಏನು ಮಾಡ್ಬೇಕಂದ್ರೆ ಕೆಲಸಕ್ಕೆ ಹಚ್ಚುವ ಮೂಲಕ ಈ ಶರೀರ ಏನು ಮಾಡುತ್ತೆ ಅಂದ್ರೆ ಕುಂತಷ್ಟು ಕುಂತಷ್ಟು ಭಾರವಾಗೋದಕ್ಕೆ ಶುರು ಮಾಡುತ್ತೆ. ಕಾರ್ಯ ಮಾಡಿದಷ್ಟು ಇದು ಚುರುಕಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಮ್ಮ ಬಲಗೈ ಇದೆ ನೋಡ್ರಿ, ಇದು ಕಾರ್ಯ ಮಾಡುತ್ತೆ, ಅದಕ್ಕೆ ಎಷ್ಟೊಂದು ಮಜಬೂತಿದೆ. ಅದೇ ನಮ್ಮ ಎಡಗೈಯಿಂದ ಏನು ಮಾಡೋದಿಲ್ಲ, ಫುಲ್ ನಾಜೂಕಿದೆ. ಹಾಗಾಗಿ ಬಳಸಿದಷ್ಟು ಬೆಳೆಯುವಂತಹ ಶಕ್ತಿಶಾಲಿಯಾಗುವಂತಹ ಯಂತ್ರ ಯಾವುದಾದ್ರೂ ಇದ್ರೆ ಅದು ನಮ್ಮ ಶರೀರ ಇದೆ. ಸೊ ಹಾಗಾಗಿ ನಿಮ್ಮ ಹೆಲ್ತು ಇವತ್ತು ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಗೆ ಹೇಳ್ತೀನಿ, ಪ್ರತಿ ನಾಲ್ಕು ಮನೆಯನ್ನು ನಾವು ದಾಟಿ ಹೋದ್ರೆ ಅಲ್ಲಿ ಒಂದು ಮನೆಯಲ್ಲಿ ಶುಗರ್ ಪೇಷಂಟ್ ಇದ್ದಾರೆ ಅಂತ ಹೇಳ್ತಾರೆ. ಪ್ರತಿ 10 ಮನೆಗಳನ್ನು ತಿರುಗಿ ನಾವೇನಾದರೂ ಹೋದ್ರೆ ಅಲ್ಲಿ ಇನ್ನೂ ಒಂದು ಯಾವುದೋ ಒಂದು ಡಿಸೀಸ್ ಅಥವಾ ರೋಗಕ್ಕೆ ಒಳಗಾಗಿದ್ದವರು ಇದ್ದಾರೆ. ಸೊ ಹಾಗಾಗಿ ನೀವು ಏನಾದರೂ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ನಾನು ಸಾಕಷ್ಟು ಕೇಸ್ಗಳನ್ನು ಹ್ಯಾಂಡಲ್ ಮಾಡಿ. ನಾವು ಮೈಂಡಿನಾಗ ತೊಗೋತೀವಿ, ಒಂದು ಸಲ ಶುಗರ್ ಆಯ್ತಂದ್ರೆ ಅದು ಹೋಗೋದಿಲ್ಲ. ಯಾರು ಹೇಳ್ಯಾರ ನಿಮ್ಗೆ?
ನೀವು ಹಂಗೆ ಅಂದ್ಕೊಂಡಿರ್ತೀರಿ ಅಷ್ಟೇ. ಅದರಿಂದನೂ ನೀವು ಹೊರಗೆ ಬರ್ಬೋದು, ಅದರಿಂದನೂ ನೀವು ಹೊಸ ಜೀವನವನ್ನು ಕಟ್ಕೊಳ್ಬೋದು. ಹಾಗಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನೀವು ಇನ್ನರ್ ಜರ್ನಿಯನ್ನು ಮಾಡಬೇಕು. ಇನ್ನೊಬ್ರದ್ದು ಕೇಳಿ ಕೇಳಿ ಕೇಳಿನೇ ನಾವು ಈ ಲೆವೆಲಿಗೆ ಬಂದೀವಿ. ಈಗ ನೀವು ಇನ್ನೊಬ್ರದ್ದು ಕೇಳೋದು ಬಿಡ್ರಿ, ಇನ್ನರ್ ಜರ್ನಿ ಮಾಡಿ. ನಿಮ್ಮ ಒಳಗೆ ಏನಿದೆ, ಎಷ್ಟು ಶಕ್ತಿ ಇದೆ, ಏನೆಲ್ಲ ಸಾಮರ್ಥ್ಯ ಇದೆ, ಏನೆಲ್ಲ ಸಾಧಿಸುವ ಛಲ ಇದೆ, ನಿಮ್ಮ ಆರೋಗ್ಯ ನಿಮ್ಮ ಮುಷ್ಟಿಯಲ್ಲಿದೆ ಅನ್ನುವಂಥ ವಿಶ್ವಾಸ ಬರಬೇಕಂದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆ ನೋಡ್ರಿ, ಅದು ಆ್ಯಕ್ಟಿವ್ ಆಗಬೇಕು. ಸೊ ಹಾಗಾಗಿ ನಾನು ಶ್ರೀದೇವಿ ಹೂಗಾರ್ ಬೀದರ್ನಲ್ಲಿ, ನಾನು ಬೇರೆ ಕಡೆ ಮಾಡ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ, ಬೀದರ್ನಲ್ಲಿ 3 ದಿನಗಳ ಫೇಸ್ ಟು ಫೇಸ್ ತರಬೇತಿಯನ್ನು ನಾನು ಮಾಡ್ತಾ ಇದ್ದೀನಿ. ಆ ತರಬೇತಿಯಲ್ಲಿ ನೀವು ಎನ್ರೋಲ್ ಆಗ್ರಿ. ಜೀವನ ಪರಿವರ್ತನೆಗಾಗಿ ನಿಮ್ಮನ್ನು ನೀವು 3 ದಿನ ಟೈಮ್ ಕೊಟ್ಟಿಲ್ಲ ಅಂದ್ರೆ ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ, ನೆನ್ಪಿಟ್ರಿ. ನಮ್ಮದೆಲ್ಲ ದೊಡ್ಡ ಸಮಸ್ಯೆ ಏನು ಅಂದ್ರೆ, ನಮಗೆಲ್ಲರ ಸಲುವಾಗಿ ನಮ್ಮ ಹತ್ರ ಟೈಮ್ ಇದೆ, ಮಕ್ಕಳ ಸಲುವಾಗಿ ಟೈಮ್ ಇದೆ, ಫ್ಯಾಮಿಲಿ ಸಲುವಾಗಿ ಟೈಮ್ ಇದೆ, ರಿಲೇಷನ್ನಲ್ಲಿ ಏನೋ ಪ್ರೋಗ್ರಾಮ್ ಇದೆ ನಮ್ಮಲ್ಲಿ ಟೈಮ್ ಇದೆ, ಯಾವುದೋ ಒಂದು ಮಠಾಧೀಶರಲ್ಲಿ ಏನೋ ಕಾರ್ಯಕ್ರಮ ಇದೆ ನಮ್ಗೆ ಟೈಮ್ ಇದೆ. ಬಟ್ ನಮ್ಮ ಸಲುವಾಗಿ ನಮ್ಗೆ ಟೈಮ್ ಇಲ್ಲ. ನಾನು ಭಾಳ ಸಲ ಕೇಳ್ತೀನಿ, ಸಮಯ ಇಲ್ಲ. ಸಮಯ ಮತ್ತು ಹಣ ಯಾರ ಹತ್ರ ಇಲ್ಲ, ಅವೆರಡೂ ಅಡ್ಜಸ್ಟ್ ಮಾಡಬೇಕು. ಸೊ ಹಾಗಾಗಿ ನಿಮ್ಮನ್ನು ನೀವು ಹೊಂದಾಣಿಕೆ ಮಾಡಿಕೊಂಡು ಒಂದು ವೇಳೆ ಬರಬೇಕು. ಮತ್ತು ನಾನು ಚಾಲೆಂಜ್ ಕೊಡ್ತೀನಿ, 3 ದಿವಸ ನೀವು ಟೈಮ್ ಕೊಡಬೇಕಷ್ಟೇ. ಅದಾದ ನಂತರ ನಿಮ್ಮಲ್ಲಿ ಪರಿವರ್ತನೆ ಇದೆ ನೋಡ್ರಿ, ಅದು ವರ್ಣನೆಗೆ ಸಾಧ್ಯ ಇಲ್ಲ. ಆಲ್ ಲೆವೆಲಲ್ಲಿ ನಿಮ್ಮ ಪರಿವರ್ತನೆಯನ್ನು ನೀವೇ ನೋಡ್ಬೋದು. ಹಾಗಾಗಿ ಇನ್ನರ್ ಜರ್ನಿ ಸಲುವಾಗಿ ನೀವೆಲ್ಲರೂ ರೆಡಿ ಆಗ್ರಿ ಅಂತೇಳಿ ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಹಾರ್ದಿಕ ಸ್ವಾಗತ.